ಮಾಲಾಶ್ರೀ ಅವರು ಈಗ ಮತ್ತೊಮ್ಮೆ ಶಾಕ್ ಕೂಡ ಆಗಿದ್ದಾರೆ ಮತ್ತು ಭಾವುಕರು ಸಹ ಆಗಿದ್ದಾರೆ. ಹೊಸದೊಂದು ಸಾಂಗ್, ಈ ಒಂದು ಸಾಂಗನ್ನು ಕೇಳಿದ್ರೆ ಎಂಥವ್ರಿಗಾದ್ರೂ ಕೂಡ ಎಮೋಷನ್ ತರಿಸುತ್ತೆ. ಯಾಕೆಂದ್ರೆ ಗೆಳತಿ ಗೆಳತಿ ಅಂತ ಒಂದು ಸಾಂಗ್ ಹೆಸರಿದಾಗಿರುತ್ತೆ. ಇದರಲ್ಲಿ ಮತ್ತೊಮ್ಮೆ ಕಂಬ್ಯಾಕ್ ಮಾಡ್ತಾ ಇದ್ದಾರೆ Balu Belagundi. Back to back ಸಾಂಗ್ಗಳನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಖುಷಿ ಆಗುತ್ತೆ ಬಾಳು ಬೆಳಗುಂದಿಯ ಒಂದು ಪರ್ಫಾರ್ಮೆನ್ಸ್ ಮತ್ತೆ ಅವರ ಒಂದು ಡೇ ಬೈ ಡೇ ರಿಸಲ್ಟ್ ಅನ್ನು ನೋಡಿದ್ರೆ ಮಾಲಾಶ್ರೀ ಅವ್ರಿಗೂ ಕೂಡ ಅಷ್ಟೇ ಖುಷಿ ಇದೆ. ಇತ್ತೀಚೆಗಷ್ಟೇ ಸಿನಿಮಾದಲ್ಲೂ ಸಹ ಆಡಿದ್ರು, ಮತ್ತೊಂದು ಆಲ್ಬಮ್ ಸಾಂಗ್ ಬಿಟ್ರು, ಮತ್ತೆ ಈಗ ಇನ್ನೊಂದು ಆಲ್ಬಮ್ ಸಾಂಗ್ ರೆಡಿ ಮಾಡಿದ್ದಾರೆ, ಕಮಿಂಗ್ ಸೂನ್ ಅಂತ ಕೂಡ ಹೇಳ್ತಾ ಇದ್ದಾರೆ. ಮಾಲಾಶ್ರೀ ಅವರು ಕೂಡ ಒಂದು ವಿಡಿಯೋ ಸಾಂಗ್ ಅನ್ನು ನೋಡಿ ಬಹಳಷ್ಟು ಭಾವುಕರಾಗ್ತಾರೆ. ಅಷ್ಟು ಅದ್ಭುತವಾಗಿ ಮೂಡಿ ಬಂದಿದ್ದು ಆರ್ಟ್ ಟಚಿಂಗ್ ಅಂತ ಇದೆ. ಎಲ್ರಿಗೂ ಕೂಡ ಖುಷಿ ಆಗುತ್ತೆ, ಇಷ್ಟ ಆಗುತ್ತೆ ಈ ಒಂದು ಸಾಂಗ್ ಅಂತ ಮಾಲಾಶ್ರೀ ಬೆಳಗುಂದಿ ಅವರು ತಿಳಿಸ್ತಾರೆ. ಮತ್ತೆ ಎಲ್ಲರೂ ಕೂಡ ನೋಡಿ ಶೇರ್ ಮಾಡಿ ಅನ್ನುವಂಥ ಒಂದು ಮಾಹಿತಿಯನ್ನ ತಿಳಿಸಿದ್ದಾರೆ. ಮಾಲಾಶ್ರೀ ಅವ್ರಿಗೂ ಕೂಡ ತುಂಬಾನೇ ಇಷ್ಟ, ಮತ್ತೆ ಇವರಿಗೆ ಕೂಡ ಒಳ್ಳೆ ಮೆಚ್ಚುಗೆಯೂ ಕೂಡ ಸಿಗ್ತಾ ಇದೆ. ಬಾಳು ಬೆಳಗುಂದಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಕೂಡ ಜಾಸ್ತಿ ಆಗಿದೆ. ಮುಂಚೆಗಿಂತ ಇವಾಗ ಇನ್ನಷ್ಟು ದುಪ್ಪಟ್ಟಾಗಿದೆ ಅಂತ ಹೇಳ್ಬೋದು. ಬೇರೆ ಬೇರೆ ಕಡೆ ಕಾರ್ಯಕ್ರಮಗಳಿಗೂ ಕೂಡ ಹೋಗ್ತಾರೆ, ರಸಮಂಜರಿ ಕಾರ್ಯಕ್ರಮವನ್ನು ಕೊಟ್ಟು ಬರ್ತಾರೆ. ಜೊತೆಗೆ ಸಿನಿಮಾದಲ್ಲಿ ಆಡೋಕ್ಕೂ ಕೂಡ ಅವಕಾಶ ಸಿಗ್ತದೆ. ಬಿಗ್ ಬಾಸ್ ಆಫರ್ ಕೂಡ ಬಂದಿತ್ತು, ಆದ್ರೆ ಇವರು ಹೋಗ್ಲಿಲ್ಲ. ಯಾಕೆಂದ್ರೆ ಟೀಮ್ ಇದೆ, ಮತ್ತೆ ಆಫರ್ಗಳು ಅಂದ್ರೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಒಪ್ಕೊಂಡಿರ್ತಾರೆ, ಮತ್ತೆ ಹಾಡನ್ನು ಕೂಡ ರೆಡಿ ಮಾಡ್ತಾ ಇದ್ದಾರೆ. ಆದ ಕಾರಣ ಈ ಸತಿ ಬಿಗ್ ಬಾಸ್ಗೆ ಹೋಗ್ಲಿಲ್ಲ. ನೆಕ್ಸ್ಟ್ ಟೈಮ್ ಹೋಗುವಂತ ಸಾಧ್ಯತೆ ಇದೆ.